ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ ಸರ್, ಇದೊಂದು Swift Dizire ಗಾಡಿ.
ಹಾಂ ಸರ್, Swift Dzire sir.
Yellow board.
ಹಾಂ ಸರ್, ಎಲ್ಲ ಬೋರ್ಡ್ ಗಾಡಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 18-19ರ ಮಾಡಲ್ ಸರ್ ಗಾಡಿ.
ಓನರ್ ಎಷ್ಟಾಗಿದ್ದಾರೆ?
Sir, owner single owner sir.
Documents running ಐತೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಇನ್ಶೂರೆನ್ಸ್ ಟ್ಯಾಕ್ಸ್ ಎಲ್ಲ ರನ್ನಿಂಗ್?
ಇನ್ಸೂರೆನ್ಸು 3-5 ಡೇಸ್ ಆಯ್ತು ಸರ್ ಮಾಡಿಸಿ. ಇವಾಗ ಒಂದು ವರ್ಷದ ಇನ್ಸೂರೆನ್ಸ್ ಇದೆ ಸರ್.
ಹ್ಞೂ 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 ಲೋನ್ ಐತೆ ಗಾಡಿ?
ಗಾಡಿ ಲೋನ್ ಏನಿಲ್ಲ ಸರ್.
ಲೋನ್ ಇಲ್ಲ.
ಹ್ಞೂ ಸರ್, ಇನ್ನು FC running ಇದೆ, ಆಮೇಲೆ ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಪರ್ಮಿಟ್ 2028ವರೆಗೆ ಅದೇ ಸರ್.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟು?
ಸರ್, ರನ್ನಿಂಗ್ 1.30 ಆಗಿದೆ ಸರ್.
1.30.
ಹಾಂ sir.
Engine condition?
Engine condition good condition ಇದೆ ಸರ್.
ಫೀಚರ್ಸ್ ಏನೇನ ಗಾಡಿದ ಒಳಗಡೆ?
ಫೀಚರ್ಸ್ ಒಳಗಡೆ ಸರ್, ವಿಂಡೋ ಪವರ್ ಇದೆ ಸರ್.
ಪವರ್
ಪವರ್ ವಿಂಡೋ ಇದೆ. ಹಾಂ ಸರ್. ಹಾಂ ಸರ್.
ಯಾವುದು, VDIನ VX ಏನು ಯಾವುದು?
ಸರ್, ಅದು Swift Dzire VDI sir.
VDI diesel variant.
ಹಾಂ ಸರ್.
ಟೂರ್ಸ್?
ಟೂರಲ್ಲಿ ಬರುತ್ತಲ್ಲ, ಹಾಂ ಸರ್.
ಟೂರ್ಸ್.
ಹಾಂ.
ಡೆಂಟು ಸ್ಕ್ರಾಚಸ್ ಗಾಡಿ?
ಡೆಂಟ್ ಸ್ಕ್ರಾಚಸ್ ಏನಿಲ್ಲ ಸರ್. ಮುಂದೆ ಸ್ವಲ್ಪ ಬಂಪರ್ ಅಲ್ಲಿ ಸ್ವಲ್ಪ ಸ್ಕ್ರಾಚಸ್ ಆಗಿದೆ ಸರ್.
ಹ್ಮ್
ಮಾಮೂಲಿ ಸಣ್ಣ ಪುಟ್ಟ ಸ್ಕ್ರಾಚಸ್. ಹಾಂ ಸರ್.
ಪೊಲೀಸ್ ಸ್ಟೇಷನ್ ಐತೆ ಗಾಡಿ ಏನು?
ಏನು ಸರ್?
ಗಾಡಿ ಲೊಕೇಶನ್ ಎಲ್ಲ ಇರೋದು?
ಸರ್, ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹಾಂ.
ಏನ್ ಸ್ಟೇಷನ್ ಹತ್ರ ಐತೆ ಗಾಡಿ?
ಏನು ಸರ್?
ಪೊಲೀಸ್ ಸ್ಟೇಷನ್ ಐತೆ ಹಿಂದ್ಗಡೆ, ಎಲ್ಲಿ ನಿಂತಿದೆ ಗಾಡಿ?
ಇಲ್ಲ ಸರ್, ಅದೇ ನಮ್ಮ ಬ್ರದರ್ದೇ ಸರ್ ಗಾಡಿ ಅದು.
ಹಾಂ ಹಾಂ ಹಾಂ
ನಮ್ಗೆ ಹೇಳಿದ್ರು ಸರ್, ಹಾಕಕ್ಕೆ ಹೇಳಿದ್ರು.
ಬಟ್ ಕೇಸ್ ಗೀಸ್ ಏನಿಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಕೇಸ್ ಹ್ಞೂ.
ಹ್ಮ್ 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 ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, 5.5 ಅಂತ ಹೇಳ್ತೀವಿ.
5.5.
ಒಂದು ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಆಗುತ್ತೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 5.30.
ಒಂದು 5.30 ಮಾಡ್ಕೊಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Thank you sir.